Good morning friends. ನೀವು ಕನ್ನಡ ವ್ಯಾಕರಣ ಮತ್ತು ಇಂಗ್ಲೀಷ್ ಗ್ರಾಮರ್ ಕ್ಲಾಸ್ಗಳನ್ನ ನೋಡದೇ ಇದ್ದ ಪಕ್ಷದಲ್ಲಿ ನಮ್ಮ ಯೂಟ್ಯೂಬು ಪ್ಲೇಲಿಸ್ಟಲ್ಲಿ ಸಿಗುತ್ತೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಈಗ ನಾನು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನ ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೀನಿ, ಅವುಗಳ ಅರ್ಥವನ್ನು ಹೇಳ್ತಾ ಇದ್ದೀನಿ. ಮೊದಲನೇ word 2685 bright, BRIGHT bright ಅಂತ ಹೇಳಬೇಕಾಗುತ್ತೆ. ಚುರುಕಾದ ಮಕ್ಕಳಿಗೆ, ಬುದ್ಧಿವಂತ ಮಕ್ಕಳಿಗೆ ಅನ್ಬೇಕಾಗುತ್ತೆ. ಹಾಗೆ ಬೆಳಕು ತುಂಬ ಹೆಚ್ಚಿದ್ದಾಗ ಬ್ರೈಟ್ ಅಂತ ಹೇಳಬೇಕಾಗುತ್ತೆ, ಹೊಳೆಯುವಂತಾಗುತ್ತೆ. 2686 fool, FOOL fool ಅಂದರೆ ಮೂರ್ಖ. 2687 itself ನೋಡಿ, IT it, SELF self, itself ಅಂತ ಒಟ್ಟಿಗೆ ಹೇಳಿದ್ರೆ ಅದೇ ಅಂತ ಆಗುತ್ತೆ. ನಂತರ 2688 self, SELF self ಅಂದರೆ ಸ್ವತಃ ಅಂತ ಆಗುತ್ತೆ. 2689 themselves ನೋಡಿ, THEM them SELVES selves ಒಟ್ಟಿಗೆ ಹೇಳಬೇಕಾದ್ರೆ ದೆಮ್ಸೆಲ್ವ್ಸ್ ಅನ್ಬೇಕಾಗುತ್ತೆ. ಅಂದರೆ ಅರ್ಥ ಕನ್ನಡದಲ್ಲಿ ಅವರೇ ಅಂತಾಗುತ್ತೆ. ನಂತರ 2690 himselfs ನೋಡಿ, HIM him SELF self, himself ಅಂದರೆ ಅವನೇ ಅಂತಾಗುತ್ತೆ. 2691 herself ನೋಡಿ, HER SELF self, herself ಅಂದರೆ ಅವಳೇ ಅಂತಾಗುತ್ತೆ. ನಂತರ 2692 myself, MI my SELF self, myself ಅಂದರೆ ನಾನು ಅಂತಾಗುತ್ತೆ. 2693 yourself ನೋಡಿ, YOUR your SELF self, yourself ಅಂದರೆ ನೀನೇ ಅಥವಾ ನೀವೇ ಅಂತಾಗುತ್ತೆ. 2694 ourselves ನೋಡಿ, OUR ಅವರು, SELVES selves, ourselves ಅಂದರೆ ನಾವು ಅಂತಾಗುತ್ತೆ. ಬೆಳಗಿನ ಕ್ಲಾಸಿಗೆ ಎಷ್ಟು ಸಾಕು, ಸಾಯಂಕಾಲ ಮತ್ತೆ ನೋಡೋಣ. ದಯವಿಟ್ಟು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.